Hi friends, welcome back to K P Adugemane. ಇವತ್ತಿನ ವಿಡಿಯೋದಲ್ಲಿ ಅನ್ನದಿಂದ ಸಂಡಿಗೆಯನ್ನು ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಸಂಡಿಗೆ ಮಾಡಲಿಕ್ಕೆ ನಾನಿಲ್ಲಿ ಅನ್ನ ಮತ್ತು ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಮೊದಲಿಗೆ ಈ ನೀರುಳ್ಳಿಯನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ. ಅನ್ನದಿಂದ ಮಸಾಲಾ ಸಂಡಿಗೆಯನ್ನು ಕೂಡ ನಾವು ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ಅದನ್ನು ಕೂಡ ನೀವು ಒಮ್ಮೆ ಟ್ರೈ ಮಾಡಿ. ಇಲ್ಲಿ ಸಂಡಿಗೆ ಮಾಡಲಿಕ್ಕೆ ನೀರುಳ್ಳಿಯ ಬದಲು ಬೆಳ್ಳುಳ್ಳಿ ಕೂಡ ಹಾಕಿಕೊಳ್ಬೋದು. ನಿಮಗೆ ಯಾವುದು ಬೇಕೋ ಅದನ್ನು ಹಾಕಿಕೊಳ್ಳಿ. ಈಗ ನೀರುಳ್ಳಿಯನ್ನು ಕಟ್ ಮಾಡಿ ಆಯಿತು. ಇನ್ನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತೇನೆ. ಇದಕ್ಕೀಗ ಅನ್ನವನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬಿಸಿ ಗಂಜಿ ತಿಳಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ಗಂಜಿ ತಿಳಿಯೇ ಹಾಕಬೇಕು ಅಂತಿಲ್ಲ, ಸ್ವಲ್ಪ ಬಿಸಿ ಮಾಡಿದಂಥ ನೀರನ್ನು ಕೂಡ ಹಾಕಿಕೊಳ್ಬೋದು. ಬಿಸಿ ಮಾಡಿದಂಥ ನೀರನ್ನು ಹಾಕೋದ್ರಿಂದ ನಮಗೆ ರುಬ್ಲಿಕ್ಕೆ ಸುಲಭ ಆಗ್ತದೆ. ಈಗ ಇದನ್ನು ರುಬ್ಬಿಕೊಂಡಾಯಿತು ನೋಡಿ, ಇದು ಚಂದ ನೈಸ್ ಆಗಿದೆ. ಇನ್ನು ಇದನ್ನೊಂದು ಪ್ಲಾಸ್ಟಿಕ್ ಕವರ್ನ ಮೇಲೆ ಹಾಕಿಕೊಳ್ತಾ ಇದ್ದೇನೆ. ಪ್ಲಾಸ್ಟಿಕ್ ಕವರೇ ಹಾಕಬೇಕು ಅಂತಿಲ್ಲ, ಕಾಟನ್ ಬಟ್ಟೆಯ ಮೇಲೆ ಕೂಡ ಹಾಕಿಕೊಳ್ಬೋದು. ಪ್ಲಾಸ್ಟಿಕ್ ಕವರ್ನ ಮೇಲೆ ಹಾಕಿದರೆ ಸಂಡಿಗೆ ಒಣಗಿದ ನಂತರ ಅದನ್ನು ತೆಗಿಲಿಕ್ಕೆ ಸುಲಭ ಆಗ್ತದೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಯಿತು ಅಂತೇಳಿ ಭಾವಿಸ್ತೇನೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಒಮ್ಮೆ ಈ ರೀತಿಯಾಗಿ ಅನ್ನದಿಂದ ಸಂಡಿಗೆಯನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಫ್ರೀ ಇರುವಾಗ ಈ ರೀತಿಯಾಗಿ ಸಂಡಿಗೆಯನ್ನು ಮಾಡಿ ಇಟ್ಟುಕೊಂಡ್ರೆ ಊಟಕ್ಕೆಲ್ಲ ಭಾರಿ ಒಳ್ಳೆಯದಾಗ್ತದೆ. ಈಗ ಎಲ್ಲ ಸಂಡಿಗೆಗಳನ್ನು ಹಾಕಿಕೊಂಡಾಯಿತು. ಇನ್ನಿದನ್ನು ಬಿಸಿಲಿಗೆ ಒಣಗಲಿಕ್ಕೆ ಇಡ್ತೇನೆ. ಎರಡು ಮೂರು ದಿನಗಳ ಕಾಲ ಬಿಸಿಲಿಗೆ ಹಾಕಿಕೊಂಡಾಗ ಅದು ಚೆನ್ನಾಗಿ ಒಣಗ್ತದೆ. ಇನ್ನಿದನ್ನು ಈ ರೀತಿಯಾಗಿ ಬಿಡಿಸಿ ಹಾಕಿ ಇನ್ನೊಂದು ಒಂದು ದಿನ ಬಿಸಿಲಿಗೆ ಒಣಗಲಿಕ್ಕೆ ಇಡ್ತೇನೆ.
ಈ ಸಂಡಿಗೆ ಚೆನ್ನಾಗಿ ಒಣಗಿದೆ. ಇನ್ನು ಇದನ್ನೊಂದು ಒಣಗಿದ ಡಬ್ಬದಲ್ಲಿ ಹಾಕಿ ತೆಗೆದಿಡ್ತೇನೆ. ಈಗ ಎಣ್ಣೆ ಚಂದ ಬಿಸಿಯಾಗಿದೆ. ಇನ್ನು ಸಂಡಿಗೆಯನ್ನು ಹುರ್ಕೊಳ್ತೇನೆ. ಇವತ್ತಿನ ಸಂಡಿಗೆ ವಿಡಿಯೋ ನಿಮಗೆಲ್ಲ ಇಷ್ಟವಾಯಿತು ಅಂತೇಳಿ ಭಾವಿಸ್ತೇನೆ. ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you for watching. Keep supporting us.